ಹಾ ಹಲೋ ಫ್ರೆಂಡ್ಸ್, ನಮಸ್ತೆ, ಗುಡ್ ಈವ್ನಿಂಗ್ ಫ್ರೆಂಡ್ಸ್. ಈ ದಿನದ ನ್ಯೂಸ್ ಪೇಪರಿಂದ ಒಂದಷ್ಟು ಇಂಗ್ಲಿಷ್ ವರ್ಡ್ಸ್ ಅನ್ನ ತಮಗೆ ಕಲಿಸುವ ಪ್ರಯತ್ನ. First headline, expedite higher pension payments says staff forum. Friends, ಈ ಹೆಡ್ಲೈನ್ ಅಲ್ಲಿ ನಾವು ಕಲಿಬೇಕಾದಂಥ English word expedite, X P E D I T. Friends, expedite ಅಂತಂದ್ರೆ ತ್ವರಿತಗೊಳಿಸು. ಫ್ರೆಂಡ್ಸ್, ಯಾವುದಾದ್ರೂ ಒಂದು ಕೆಲಸ ಪ್ರಕ್ರಿಯೆಯ ಸ್ಪೀಡ್ ಏನಿದೆ, ಅದರ ವೇಗ ಏನಿದೆ, ಅದನ್ನ ಹೆಚ್ಚಿಸೋದಕ್ಕೆ ಎಕ್ಸ್ಪಿಡೈಟ್ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಈಗ ನಿಮಗೆ ಶೀತ ಆಯಿತು ಅಂತ ಇಟ್ಕೊಳ್ಳಿ, ನೆಗಡಿ ಆಯಿತು, ಅದು ನ್ಯಾಚುರಲ್ ಆಗಿ ಹತ್ತು ದಿನಕ್ಕೆ ಹೋಗುತ್ತೆ. ಬಟ್ ನೀವು ಮೆಡಿಸನ್ ತಗೊಂಡ್ರೆ, ಒಂದು ಟ್ಯಾಬ್ಲೆಟ್ ತಗೊಂಡ್ರೆ ಏಳು ದಿನಕ್ಕೆ ಹೋಗುತ್ತೆ ಅಂತ ಇಟ್ಕೊಳ್ಳಿ. ಇಲ್ಲಿ ವಾಸಿಯಾಗುವ ಸ್ಪೀಡ್ ಏನಿದೆ, ಪ್ರಕ್ರಿಯೆ ಏನಿದೆ, ಅದೇನಾಯ್ತು, ಜಾಸ್ತಿ ಆಯಿತು. ಮೆಡಿಸನ್ನು ವಾಸಿಯಾಗುವ ಪ್ರಕ್ರಿಯೆಯನ್ನ ತ್ವರಿತಗೊಳಿಸ್ತು, ಎಕ್ಸ್ಪಿಡೈಟ್ ಮಾಡ್ತು. ಸೊ ಎಕ್ಸ್ಪಿಡೈಟ್ ಅಂತಂದ್ರೆ ಫ್ರೆಂಡ್ಸ್ ತ್ವರಿತಗೊಳಿಸು. ಸೊ ಈ ಹೆಡ್ಲೈನ್ ಪ್ರಕಾರ ಹೈಯರ್ ಪೆನ್ಷನ್ ಪೇಮೆಂಟ್ ಪೆನ್ಷನ್ ಪೇಮೆಂಟ್ನ ಪ್ರಕ್ರಿಯೆ ಏನಿದೆ ಅದನ್ನ ತ್ವರಿತಗೊಳಿಸಿ ಅಂತ ಸ್ಟಾಫ್ ಫೋರಂ ಬೇಡಿಕೆಯನ್ನು ಒಡ್ಡಿದೆ. Okay, next one, cyclone Fengal batters North Tamil Nadu coast, three die in Chennai. Friends, Bangala ಕೊಲ್ಲಿಯಲ್ಲಿ ಫೆಂಗಲ್ ಅನ್ನುವಂತಹ ಚಂಡಮಾರುತ ಎದ್ದಿದೆ. ಅದು ತಮಿಳುನಾಡಿನ ಕೋಸ್ಟ್ ಬೀಚ್ಗೆ, ಕರಾವಳಿ ಪ್ರದೇಶಕ್ಕೆ ಬ್ಯಾಟರ್ ಅಂತಂದ್ರೆ ಪದೇ ಪದೇ ಅಪ್ಪಳಿಸು ಫ್ರೆಂಡ್ಸ್, ಅಪ್ಪಳಿಸು. ಈಗ ಚಂಡಮಾರುತ ಮೇಲಿದ್ದು ಬೀಚ್ಗೆ ಬಡಾರ್ ಅಂತ ಹೊಡೆಯುತ್ತೆ ನೋಡಿ, ಅದಕ್ಕೆ ಇಂಗ್ಲಿಷಲ್ಲಿ ಬ್ಯಾಟರ್ ಅಂತ ಕರಿತೀವಿ. Okay, next one, B J P leaders backing B S Yediyurappa to meet party leadership, seek Yatnal's expulsion. Friends, ಈ ಹೆಡ್ಲೈನ್ ಅಲ್ಲಿ ನಾವು ಕಲಿಬೇಕಾದಂಥ ವರ್ಡು ಎಕ್ಸ್ಪಲ್ಷನ್ ಅಂತಂದ್ರೆ ಉಚ್ಚಾಟನೆ ಅಥವಾ ಹೊರದಬ್ಬುವಿಕೆ. ಫ್ರೆಂಡ್ಸ್, ಬಿಜೆಪಿ ಪಕ್ಷದಲ್ಲಿ ಕೆಲವು ಭಿನ್ನಾಭಿಪ್ರಾಯಗಳು ನಡೀತಾ ಇದೆ. ಸೊ ಯತ್ನಾಳ್ ರಾಜಕೀಯ ನಾಯಕರೇನಿದ್ದಾರೆ, ಬಿಜೆಪಿ ನಾಯಕರು, ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡೋದ್ರ ಬಗ್ಗೆ ಒಂದು ಮೀಟಿಂಗ್ ನಡೆದಿದೆ. ಸೊ ಎಕ್ಸ್ಪಲ್ಷನ್ ಅಂತಂದ್ರೆ ಉಚ್ಚಾಟನೆ ಅಥವಾ ಹೊರದಬ್ಬುವಿಕೆ. Next one, police search premises of false narrative peddlers. Friends, ಈ ಹೆಡ್ಲೈನ್ ಅಲ್ಲಿ ನಾವು ಮೂರು ವರ್ಡ್ಸ್ ಅನ್ನ ಕಲಿಬಹುದು. ಫಸ್ಟ್ ಒನ್ ಪ್ರಿಮೈಸ್. ಪ್ರಿಮೈಸಸ್ ಅಂತಂದ್ರೆ ಫ್ರೆಂಡ್ಸ್ ಒಂದು ಕಟ್ಟಡ, ಯಾವ್ದಾದ್ರು ಬಿಲ್ಡಿಂಗ್ ಇದ್ರೆ ಅದಕ್ಕೆ ಬಿಲ್ಡಿಂಗ್ಗೆ ಮತ್ತೊಂದು ವರ್ಡು ಪ್ರಿಮೈಸ್ ಅಂತ ಅರ್ಥ ಮಾಡ್ಕೊಳ್ಳಿ. Okay, next false narrative. False ಅಂದ್ರೆ ಫ್ರೆಂಡ್ಸ್ ತಪ್ಪಾದ, ನರೇಟಿವ್ ಅಂದ್ರೆ ಕತೆ, ತಪ್ಪಾದ ಕತೆ ಅಥವಾ ಸುಳ್ಳು ಸುದ್ದಿ. ಸುಳ್ಳು ಸುದ್ದಿಗಳಿಗೆ ಇಂಗ್ಲಿಷಲ್ಲಿ ಫಾಲ್ಸ್ ನರೇಟಿವ್ ಅಂತ ಕರೀತಾರೆ, ಗಾಸಿಪ್.
ಪೆಡಲರ್ಸ್ ಅಂತಂದ್ರೆ ಫ್ರೆಂಡ್ಸ್, ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಚಲಿಸುತ್ತಾ ವ್ಯಾಪಾರ ಮಾಡ್ತಾರಲ್ಲ, ಅವರಿಗೆ ಪೆಡಲರ್ಸ್ ಅಂತ ಕರಿತೀವಿ. ಫ್ರೆಂಡ್ಸ್, ಇತ್ತೀಚೆಗೆ ಕೆಲವು ಪೆಡಲರ್ಸ್ಗಳು ಜನರ ನಡುವೆ, ಸಮುದಾಯಗಳ ನಡುವೆ ಫಾಲ್ಸ್ ನರೇಟಿವ್ ಅನ್ನ ಹಬ್ಬಿಸ್ತಾ ಇದ್ದಾರೆ. ಜನರ ನಡುವೆ ಒಂದು ರೀತಿಯ ಆತಂಕವನ್ನ, ಗೊಂದಲವನ್ನ, ಗಲಾಟೆಗಳನ್ನ ಸೃಷ್ಟಿ ಮಾಡೋದಕ್ಕೆ ಫಾಲ್ಸ್ ನರೇಟಿವ್ ಅನ್ನ, ತಪ್ಪಾದ ಕತೆ ಅಥವಾ ಸುಳ್ಳು ಸುದ್ದಿಗಳನ್ನ ಹಬ್ಬಿಸ್ತಾ ಇದ್ದಾರೆ. ಅಂಥವರ ಬಿಲ್ಡಿಂಗ್ ಅನ್ನ, ಪ್ರಿಮೈಸ್ ಅನ್ನ ಈ ದಿನ ಪೊಲೀಸು ಸರ್ಚ್ ಮಾಡಿದ್ದಾರೆ ಅನ್ನೋದು ಈ headline. Next one, nations fear deadlock at plastic pollution talks. Friends, ಈ ಹೆಡ್ಲೈನ್ ಅಲ್ಲಿ ನಾವು ಕಲಿಬೇಕಾದಂಥ ವರ್ಡು ಡೆಡ್ಲಾಕ್. ಡೆಡ್ಲಾಕ್ ಅಂದ್ರೆ ಫ್ರೆಂಡ್ಸ್ ಬಿಕ್ಕಟ್ಟು. ಪ್ಲಾಸ್ಟಿಕ್ ಪೊಲ್ಯೂಷನ್ ಬಗ್ಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೇಶಗಳು ಕೂತ್ಕೊಂಡು ಚರ್ಚೆ ಮಾಡ್ತಾ ಇದ್ದಾವೆ. ಕೆಲವು ದೇಶಗಳು ಈ ಕಾನೂನನ್ನು, ಪ್ಲಾಸ್ಟಿಕ್ ಪೊಲ್ಯೂಷನ್ಗೆ ಒಂದು ಹೊಸ ಕಾನೂನನ್ನು ತರಬೇಕು, ಪ್ಲಾಸ್ಟಿಕ್ ಪೊಲ್ಯೂಷನನ್ನು ಎಂಡ್ ಮಾಡಬೇಕು ಅಂತ ಒಂದಷ್ಟು ದೇಶಗಳು ವಾದ ಮಾಡಿದ್ರೆ, ಮತ್ತೊಂದಷ್ಟು ದೇಶಗಳು ಪ್ಲಾಸ್ಟಿಕ್ಕನ್ನು ಸಡನ್ನಾಗಿ ನಾವು ಬ್ಯಾನ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ಅದು ಅದು ನೆಸೆಸಿಟಿ ಆಗಿಬಿಟ್ಟಿದೆ, ಅದಿಲ್ಲದೆ ಬದುಕೋದಕ್ಕೆ ಆಗಲ್ಲ, ಆ ಮಟ್ಟಿಗೆ ಅದರ ನೆಸೆಸಿ ನೆಸೆಸಿಟಿ ಕ್ರಿಯೇಟ್ ಆಗಿಬಿಟ್ಟಿದೆ ಅಂತ ಇನ್ನೊಂದಷ್ಟು ದೇಶಗಳು ಹೇಳ್ತಾ ಇರ್ತವೆ. ಈ ರೀತಿ ಯಾವಾಗ ಮೆಂಬರ್ಸ್ಗಳು ಅಥವಾ ಕೆಲವು ದೇಶಗಳು ಹಲವರು ಒಂದು ಒಮ್ಮತಕ್ಕೆ ಬರೋದಕ್ಕೆ ಸಾಧ್ಯ ಇಲ್ವೋ ಅದಕ್ಕೆ ಕನ್ನಡದಲ್ಲಿ ಬಿಕ್ಕಟ್ಟು ಅಂತೀವಿ, ಇಂಗ್ಲೀಷಲ್ಲಿ ಫ್ರೆಂಡ್ಸ್ ಡೆಡ್ಲಾಕ್ ಅಂತ ಕರಿತೀವಿ. ಸೊ ಡೆಡ್ಲಾಕ್ ಅಂತಂದರೆ you are not able to come to a decision which everyone agrees. Okay, so friends, ಇವತ್ತು ನಾವು ನ್ಯೂಸ್ ಪೇಪರಿಂದ ಕಲಿ ಕಲಿತಂತಹ ವರ್ಡ್ಸ್ಗಳು. ಫಸ್ಟ್ ಒನ್ ಎಕ್ಸ್ಪಿಡೈಟ್ ಅಂತಂದರೆ ತ್ವರಿತಗೊಳಿಸು, ಬ್ಯಾಟರ್ ಅಂತಂದರೆ ಅಪ್ಪಳಿಸು, ಎಕ್ಸ್ಪಲ್ಷನ್ ಅಂತಂದರೆ ಉಚ್ಚಾಟನೆ ಅಥವಾ ಪಕ್ಷದಿಂದ ಹೊರದಬ್ಬುವಿಕೆ, ಪ್ರಿಮೈಸ್ ಅಂತಂದರೆ ಕಟ್ಟಡ, ಬಿಲ್ಡಿಂಗ್, ಪೆಡಲರ್ಸ್ ಅಂತಂದರೆ ವ್ಯಾಪಾರಿಗಳು, ಫಾಲ್ಸ್ ನರೇಟಿವ್ ಅಂತಂದರೆ ಸುಳ್ಳು ಕತೆ ಅಥವಾ ಸುಳ್ಳು ಸುದ್ದಿ. ಫ್ರೆಂಡ್ಸ್.
ಫ್ರೆಂಡ್ಸ್, ನಿಮಗೆ homework, Bengaluru shivers as Fengal brings chilly air. Friends, shiver ಇದಕ್ಕೆ ಕನ್ನಡದಲ್ಲಿ ಏನಂತ ಕರಿತೀವಿ? ಕಾಮೆಂಟ್ ಸೆಕ್ಷನ್ ಅಲ್ಲಿ ಟೈಪ್ ಮಾಡಿ ಫ್ರೆಂಡ್ಸ್. Thank you.